ಪ್ರತಿ ಸಲನೂ ಹೆಂಗಿದೆ ಅಂದರೆ ಅವನು ಹಿಂದ್ಗಡೆ ನಮ್ಮನ್ನು ನೆರಳಾಗಿ ಕಾಯ್ತಾ ಇರ್ತಾನೆ. ಯಾರು ಧರ್ಮದ ರೀತಿಯಲ್ಲಿ ನಡೀತಾರೆ ಅವನಿಗೆ ಸದಾ ನೆರಳಾಗಿ ಕಾಯ್ತಾನೆ.
ಈ ಊರಿಗೆ ಬಂದು ಬರ್ತಿದ್ದಂಗೆ ಈ ಗಾಳೀಲಿ, ಆ ಒಂದು ಸತ್ಯದಲ್ಲಿ, ಆ ಒಂದು ಧರ್ಮದಲ್ಲಿ ಏನೋ ಒಂದು ಶಕ್ತಿ ಇದೆ ಅಂತ ಅನ್ನಿಸ್ತದೆ. ಅವನ ಮಾತಿಗೆ ತಪ್ಪಲ್ಲ, ಅವ್ನ ಮಾತು ಕೊಟ್ಟರೆ ಬಿಡಲ್ಲ. ಅವನು ಧರ್ಮದ್ದು ಮತ್ತು ಸತ್ಯದ್ದು ಅದರ ಹಾದಿಲೇ ನಡೀತಾ ನಡೀತಾನೆ, ನಡೆಸ್ತಾನೆ ಅಂತ ಒಂದು ನಂಬಿಕೆ ನಮಗೆ.
ಈ ದೇವ್ರು ನಂಬ್ರಿ, ಏನಾದ್ರು ಕಷ್ಟ ಬಂತು ಮಂಜುನಾಥ ಅಣ್ಣಪ್ಪ ಅಂದ್ರೆ ನಮ್ಮ ದೇವರು ಕಡಿಮೆ ಮಾಡ್ತಾನೆ.
ಚಿಕ್ಕ ವಯಸ್ಸಿಂದ ಅಪ್ಪ ಅಮ್ಮ ಕರ್ಕೊಂಡು ಬಂದಿದ್ರು. ಬಟ್ ನಮಗೆ ಒಂದು ಸ್ವಲ್ಪ ಮನಸ್ಸಿಗೆಲ್ಲ ಗೊತ್ತಾಗೋ ಇದಕ್ಕೆ ಬಂದಾಗ ಸ್ವಲ್ಪ ಹುಷಾರಿರಲಿಲ್ಲ, ಸ್ವಲ್ಪ ಸ್ಕಿನ್ ಇಶ್ಯೂಸ್ ಅವೆಲ್ಲ ಆಗಿತ್ತು. ಆವಾಗ ಧರ್ಮಸ್ಥಳ ಮಂಜುನಾಥ ಸ್ವಾಮಿಗೆ ಮತ್ತು ಕುಕ್ಕೆ ಎರಡಕ್ಕೂ ಬಂದು ತುಂಬ ಒಳ್ಳೆಯದಾಗಿದೆ. ಒಂದು ಸೆಕೆಂಡ್ ಲೀಸ್ ಲೈಫಲ್ಲಿ ಆ ಥರ ಒಂದು ಸಿಕ್ಕಿದೆ. ತುಲಾ.
ಚಿಕ್ಕ ವಯಸ್ಸಿಂದ ಬರ್ತಾ ಇದ್ದೀನಿ. ಚಿಕ್ಕ ವಯಸ್ಸಿಂದ ಅಪ್ಪ ಅಮ್ಮ ಜೊತೆ ಬರ್ತಿದ್ದೆ, ಇವಾಗಲೂ ಬರ್ತಾ ಇದ್ದೀವಿ. ಅಂದರೆ ತುಂಬ ಪುರಾತನ ದೇವಸ್ಥಾನ, ತುಂಬ ಚೆನ್ನಾಗಿದೆ. ಮತ್ತು ಒಂದು ಇದೆ ಪಾಸಿಟಿವ್ ಇದು ಜಾಸ್ತಿ ಇದೆ ಇಲ್ಲಿ. ಮಕ್ಕಳಾಗಿರ್ಬೋದು, ಒಂದು ಏನಾದರೂ ಕೆಲಸ ಸಿಗೋದಾಗಿರ್ಬೋದು, ಗೌರ್ಮೆಂಟ್ ಜಾಬ್ ಕೇಳ್ತಿರ್ತಾರೆ. ಮತ್ತು ಒಂದು ಮಕ್ಕಳದ್ದು ಎಜುಕೇಷನ್ ಬಗ್ಗೆ ಅವ್ನು ಈ ಥರ ಮಾರ್ಕ್ಸ್ ತೊಗೋಬೇಕು ಅಂತೆಲ್ಲ ಅಂದ್ಕೊಂಡಿರ್ತಾರಲ್ಲ, ಅದೆಲ್ಲ ಸಕ್ಸಸ್ ಆಗಿದೆ ಅಂತ ಹೇಳ್ತಾರೆ. ನಮಗೂ ಆಗಿದೆ, ನಾವು ಅಂದ್ಕೊಂಡಿದ್ದೀವಿ, ನಮಗೂ ಕೆಲವೊಂದು ನಮಗೂ ಸಕ್ಸಸ್ ಆಗಿದೆ.
ಎಲ್ಲ ರೀತಿ ಒಳ್ಳೆಯದಾಗಿದೆ. ದೇವ್ರ ನಂಬಿಕೆ, ವರ್ಷ ವರ್ಷವೂ ಬರ್ತಾ ಇರ್ತೀವಿ. ಈಗ ನಾವು ಚೆನ್ನಾಗಾಗಿದ್ದೀವಿ, ದೇವರ ಕೃಪೆ.